ಪೆಟ್ಟಿಗೆಯಲ್ಲಿ ನಾಲ್ಕುನೂರು ಹಾವುಗಳ ಜೊತೆ ನಲವತ್ತು ದಿನ ಇದ್ದರೂ ಏನೂ ಆಗಲಿಲ್ಲ. ಆದರೆ ಕೊನೆಗೆ ಸಾವು ಬಂದಿದ್ದು ಹೇಗೆ ಗೊತ್ತಾ? ಹೇಳ್ತೀವಿ ನೋಡಿ. ಹಾವು ಎಂದ ಕೂಡಲೇ ಭಯ ಹುಟ್ಟುವುದು ಎಲ್ಲರಿಗೂ ಸಹಜ. ವಿಷಪೂರಿತ ಸರ್ಪಗಳನ್ನು ಮುಟ್ಟುವುದು ಸಾಮಾನ್ಯ ವಿಷಯವಲ್ಲ. ಆದರೆ ಹಾವುಗಳನ್ನು ಹಿಡಿಯುವುದೇ ವೃತ್ತಿಯನ್ನಾಗಿ ಮಾಡಿಕೊಂಡ ಒಬ್ಬ ಉರಗ ತಜ್ಞರ ಸಾಹಸ ಮೈಯೆಲ್ಲ ಜುಮ್ಮೆನಿಸುತ್ತದೆ. ಹಾವುಗಳನ್ನು ಹಿಡಿಯುವುದು, ಸಾಕುವುದು, ಪ್ರದರ್ಶಿಸುವ ವೃತ್ತಿಯಲ್ಲಿರುವ ಎಷ್ಟೋ ಮಂದಿ ಉರಗ ತಜ್ಞರು ಹಾವಿನಿಂದಲೇ ಸಾವನ್ನಪ್ಪಿರುವುದಕ್ಕೆ ಎಷ್ಟೋ ನಿದರ್ಶನಗಳಿವೆ. ಅದೇ ರೀತಿ ಮಲೇಷಿಯಾದ ಸ್ನೇಕ್ ಕಿಂಗ್ ಸಹ ಸುಮಾರು ನಾಲ್ಕುನೂರು ಹಾವುಗಳ ಜೊತೆ ನಲವತ್ತು ದಿನಗಳು ಒಂದೇ ಪೆಟ್ಟಿಗೆಯಲ್ಲಿದ್ದರೂ ಜೀವಂತವಾಗಿ ಬಂದು ಸಾಹಸವನ್ನ ತೋರಿಸಿದ್ರು. ಆದರೆ ನಂತರದ ದಿನಗಳಲ್ಲಿ ಒಂದು ನಾಗರ ಹಾವಿನ ಕಡಿತದಿಂದ ಸಾವನ್ನಪ್ಪಿದ್ರು. ಹೌದು, ಆತನ ಹೆಸರೇ ಮಲೇಷಿಯಾದ ಸ್ನೇಕ್ ಕಿಂಗ್ ಎಂದೇ ಪ್ರಸಿದ್ಧಿ ಪಡೆದಿದ್ದ ಅಲಿ ಖಾನ್ ಸಂಸುದ್ದೀನ್. ಹಾವು ಚೇಳುಗಳ ಜೊತೆ ಸಾಹಸ ಪ್ರದರ್ಶನ ನೀಡುವುದು ಇವರಿಗೆ ಕರಗತವಾಗಿತ್ತು. ಆದರೆ ಎರಡು ಸಾವಿರದ ಆರರಲ್ಲಿ ನಡೆದ ಪ್ರದರ್ಶನವೊಂದರಲ್ಲಿ ಕೈಗೆ ನಾಗರ ಹಾವು ಕಚ್ಚಿದ ಪರಿಣಾಮ ಕೊನೆಯುಸಿರೆಳೆದರು. ಅವರ ಮಗ ಅಮ್ಜದ್ ಖಾನ್ ಅಪ್ಪನಷ್ಟೇ ಪ್ರಖ್ಯಾತಿ ಪಡೆದಿದ್ದಾರೆ. ತಂದೆಯ ಕಸುಬನ್ನೇ ಮುಂದುವರಿಸಿದ ಅಮ್ಜದ್ ಖಾನ್ ಹಾವು ಚೇಳುಗಳ ಜೊತೆಗೆ ಸಾಹಸ ಪ್ರದರ್ಶನ ನೀಡುತ್ತಿದ್ದಾರೆ. ಈ ಕಸುಬು ಇವರ ಕುಟುಂಬದಲ್ಲಿ ಐದು ತಲೆಮಾರಿನಿಂದ ಅನುಸರಿಸುತ್ತಾ ಬರಲಾಗಿದೆ. ಈ ಕೆಲಸ ಬಿಟ್ಟು ಬೇರೆ ಯಾವ ಕೆಲಸ ಮಾಡಲು ಆಸಕ್ತಿ ಇಲ್ಲ ಎಂದು ಅಲಿ ಖಾನ್ ಅವರ ಪುತ್ರ ಅಮ್ಜದ್ ಖಾನ್ ಹೇಳಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಸ್ನೇಕ್ ಕಿಂಗ್ ಅಲಿ ಖಾನ್ ಸಂಸುದ್ದೀನ್ ಅವರು ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಚೇಳುಗಳಿದ್ದ ಗಾಜಿನ ಪೆಟ್ಟಿಗೆಯಲ್ಲಿ ಇಪ್ಪತ್ತೊಂದು ದಿನಗಳ ಕಾಲ ವಾಸವಿದ್ದರು. ಅದೇ ರೀತಿ ಸುಮಾರು ನಾಲ್ಕುನೂರು ಹಾವುಗಳ ಜೊತೆ ನಲವತ್ತು ದಿನಗಳು ಪೆಟ್ಟಿಗೆಯಲ್ಲಿದ್ದು ರೋಮಾಂಚಕಾರಿ ಸಾಹಸ ಮಾಡಿದರು. ಸುಮಾರು ಇಪ್ಪತ್ತೈದು ವರ್ಷದ ವೃತ್ತಿ ಜೀವನದಲ್ಲಿ ಅಲಿ ಖಾನ್ ಬರೋಬ್ಬರಿ ತೊಂಬತ್ತೊಂಬತ್ತು ಸಲ ಹಾವುಗಳ ಕಡಿತಕ್ಕೊಳಗಾಗಿದ್ರು. ಆದರೆ ಅಷ್ಟು ಸಲ ಹಾವಿನ ಕಡಿತಕ್ಕೊಳಗಾದರೂ ಅವರಿಗೆ ಯಾವುದೇ ಪ್ರಾಣಾಪಾಯ ತರಲಿಲ್ಲ. ಆದರೆ ಕೌಲಾಲಂಪುರ್ನಲ್ಲಿ ನಡೆಸಿದ ಪ್ರದರ್ಶನದಲ್ಲಿ ನಾಗರ ಹಾವು ಅವರ ಕೈಗೆ ಕಚ್ಚಿದ್ದು ಅವರ ಪಾಲಿಗೆ ಅದೇ ಕೊನೆಯ ಪ್ರದರ್ಶನವಾಯಿತು. ಹೌದು, ಕೌಲಾಲಂಪುರದಲ್ಲಿ ನಡೆಸಿದ ಪ್ರದರ್ಶನದ ನಂತರ ಅಲಿ ಖಾನ್ ತಮ್ಮ ಮಗನನ್ನ ಕರೆದು ನಾಗರ ಹಾವು ಕೈಗೆ ಕಚ್ಚಿದೆ ಎಂದು ತಿಳಿಸಿದ್ದರು. ಅಲಿ ಖಾನ್ಗೆ ನಾಗರ ಹಾವು ಕಚ್ಚಿದ್ದು ಇದೇ ಮೊದಲೇನೂ ಅಲ್ಲ, ಮೂರು ಬಾರಿ ನಾಗರ ಹಾವಿನಿಂದ ಕಚ್ಚಿಸಿಕೊಂಡಿದ್ದಾರೆ. ಕೌಲಾಲಂಪುರನಲ್ಲಿ ನಾಗರ ಹಾವಿನ ಕಡಿತದಿಂದ ಅಲಿ ಖಾನ್ ಸಂಪೂರ್ಣವಾಗಿ ಅನಾರೋಗ್ಯಕ್ಕೆ ತುತ್ತಾದರು. ಆಸ್ಪತ್ರೆಗೆ ದಾಖಲಾದರೂ ಚಿಕಿತ್ಸೆ ಫಲಿಸದೆ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದರು. ಇವರಿಗೆ ಮೊದಲೇ ಮಧುಮೇಹ ಇರುವುದರಿಂದ ಹಾಗೂ ಹಾವಿನ ಕಡಿತದಿಂದ ಚೇತರಿಸಿಕೊಳ್ಳಲಾಗದೆ ತಂದೆ ಸಾವನ್ನಪ್ಪಿರುವುದಾಗಿ ಅವರ ಪುತ್ರ ಅಮ್ಜದ್ ಖಾನ್ ಹೇಳಿರುವುದಾಗಿ ಡೈಲಿ ಸ್ಟಾರ್ ವರದಿ ಮಾಡಿದೆ. ಅಲಿ ಖಾನ್ ಸಾವಿನ ನಂತರ ಅಪ್ಪನಂತೆ ಅಮ್ಜದ್ ಖಾನ್ ಸಹ ಸ್ನೇಕ್ ಪ್ರಿನ್ಸ್ ಎಂದು ಖ್ಯಾತಿ ಪಡೆದರು. ಎರಡು ಸಾವಿರದ ಹದಿನೈದರಲ್ಲಿ ನಡೆದ ಟಿವಿ ಶೋ ವರ್ಲ್ಡ್ ಮೋಸ್ಟ್ ಟ್ಯಾಲೆಂಟೆಡ್ನಲ್ಲಿ ತಮ್ಮ ತಂದೆ ಸಾವಿಗೆ ಕಾರಣವಾದ ನಾಗರ ಹಾವನ್ನೇ ಕೈಯಲ್ಲಿ ಹಿಡಿದು ಮುತ್ತಿಟ್ಟು ಸಾಹಸ ಪ್ರದರ್ಶನ ಮಾಡಿದರು. ಹಾವುಗಳನ್ನು ಪಳಗಿಸುವ ಬಗ್ಗೆ ಅಪಾರ ಜ್ಞಾನವುಳ್ಳ ಅಮ್ಜದ್ ಖಾನ್ ಎಲ್ಲೆಡೆ ಹೆಸರು ಮಾಡಿದರು. ಚಿಕ್ಕಂದಿನಿಂದಲೇ ತಂದೆಯ ಜೊತೆಗೆ ಹಾವಿನ ಬಗ್ಗೆ ತಿಳಿದುಕೊಂಡಿದ್ದ ಅಮ್ಜದ್ ಖಾನ್ ಆಗಿನಿಂದಲೇ ಹಾವುಗಳಿಗೆ ಮುತ್ತಿಡುವ ಧೈರ್ಯ ಮಾಡಿದರು. ಟಿವಿ ಶೋನಲ್ಲಿ ನಿರೂಪಕಿ ಲಾರಾ ಜಾಕ್ಸನ್ ಜೊತೆ ಮಾತನಾಡುವಾಗ ಅಮ್ಜದ್ ಖಾನ್ ತನ್ನ ತಂದೆಯ ತನ್ನ ತಂದೆ ಸಾವಿನ ಮುಂಚೆ ಹಾವುಗಳಿಗೆ ಮುತ್ತಿಡಲು ಶೇಕಡ ಹತ್ತರಷ್ಟು ಭಯವಿತ್ತು ಎಂದು ಹೇಳಿಕೊಂಡಿದ್ದರು.
ಒಟ್ಟಿನಲ್ಲಿ ಮಲೇಷಿಯಾದ ಸ್ನೇಕ್ ಕಿಂಗ್ ಹಾವುಗಳನ್ನೇ ಪಳಗಿಸಿ, ಹಾವುಗಳ ಜೊತೆಗೆ ವಾಸವಿದ್ದು, ಹಾವುಗಳ ಜೊತೆಗೆ ಅನೇಕ ಪ್ರದರ್ಶನಗಳನ್ನು ನೀಡಿ, ಹಲವು ಬಾರಿ ಹಾವುಗಳಿಂದ ಕಚ್ಚಿಸಿಕೊಂಡು ಕೊನೆಗೆ ಒಂದು ಹಾವಿನಿಂದಲೇ ದುರಂತ ಅಂತ್ಯ ಕಂಡರು. ಇದು mister super plus.